ಶಿವ ಶಿವ ಶಂಕರ ಮಹಾದೇವ, ಏನ್ ಮಾಡ್ಲಪ್ಪ? ನಮ್ಮ ಅಜ್ಜಿ ತಾತ ಗಳಿಸಿಟ್ಟಿದೆಲ್ಲ ಆಸ್ತಿ ಮುಂಡ ಮುಚ್ಚಿದೆ. ನಮ್ಮ ದೋಸ್ತರೆಲ್ಲ ಕೂಡಿ ಇಸ್ಪೇಟ್ ಆಡಿಸಿ, ಮಟ್ಕ ಆಡಿಸಿ, ಎಲ್ಲ ಸಾಲ ಮಾಡಿಸಿ ನನ್ನ ಹಣೆ ಬರ ಎಲ್ಲ ಹಾಳು ಹಾಳು ಮಾಡಿಬಿಟ್ರು.
Oh my god.
ಎಲ್ಲಾರು ಮದುವೆ ಮಾಡ್ಕೊಂಡು ತಣ್ಣಗ ಕುಟೀರದಾಗ ಆರಾಮ್ ಇರ್ಬೇಕಂದ್ರ ಯಾವನು ಹೆಣ್ಣು ಕೊಡ್ತಿಲ್ಲ. ಏನ್ ಮಾಡ್ಬೇಕಪ್ಪ? ನಮ್ಮ ನೀ ಚಿಂಚೋಳಿ ನಿರೋಣಿ ಚಿಂಚೋಳಿ ನಮ್ಮ ದೋಸ್ತದನ, ಅವಂಗಾರ ಕೇಳಿದ್ರ ಆ ನನ್ನ ಮಗ ಅಂತಾನ, ಈ ನನ್ನ ಮಗ ಎಲ್ಲ ಹಾಳಾಗ್ಯಾನಂತ ಯಾವನೂ ನೋಡಲ್ಲ. ದೋಸ್ತರು ಬರಗಾಲ ಬಿದ್ರು. ಈಗ ಊರಾಗೆಲ್ಲ ಹೆಣ್ಣು ಕೇಳ್ಬೇಕಂದ್ರ ಆಸ್ತಿ ಕೇಳ್ತಾರ, ಮನಿ ಕೇಳ್ತಾರ, ಎಷ್ಟು ದುಡ್ಡು ಅದಪ್ಪ ಅಂತ ಕೇಳ್ತಾರ, ಬೈಕ್ ತಂದ್ಯೋ ಕಾರ್ನ್ಯಾಗ ಬಂದ್ಯೋ ಅಂತ ಕೇಳ್ತಾರ. ಈ ನನ್ನ ಮಕ್ಕಳನ್ನ ಎಲ್ಲ ಕೇಳ್ಬಿಟ್ರ ಕಾಲ ಶಕ್ತಿ ಇದ್ರೆ ಸಾಕಾಗೈತಿ ಈ ಕಾಲ್ದಾಗ. ಈ ನನ್ನ ಮಕ್ಳಿಗೆ ಕಾರ್ ಬೇರೆ ಬೈಕ್ ಬೇರೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ? ಯಾವ್ರ ಹೆಣ್ಣು ನೋಡ್ಬೇಕು ಬಿಡ್ಬೇಕ, ವಿಚಾರ ಮಾಡ್ಬೇಕಾಗಿದ್ದೆ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ದೊಡ್ಡೂರವ್ರು ದಡ್ಡದಿ ಅಂದ್ರು, ಮಂಗ್ಳೂರ್ದೋರು ಮಳ್ಳದಿ ಅಂದ್ರು, ಸಿರ್ಗುಬ್ದೋರು ಸುಳ್ಳದಿ ಅಂದ್ರು, ಚಿನಾಳಿಯವರು ಛೀ ಅಂದ್ರು. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರಾರ ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ.
ಯಾರು ಇವನು ಹೊಸಬ? ನಮ್ಮೂರ್ ಕಡೆಯಿಂದ ಬರಕತ್ತವನೆ, ಹೆಣ್ಣು ಪಣ್ಣು ಅಂತದಾನೆ. ಏನಾರು ಮಾಡಿ ವಿಚಾರಿಸ್ಬೇಕು. ಒಳ್ಳೆ ರಿಚ್ ಆಗಿರಂಗಿದ್ದಾನೆ, ಏನು ಅಂತ ವಿಚಾರಣೆ ಮಾಡೋಣ. ಯಾಕೋ ತಮ್ಮ, ಯಾರು ಬೇಕು ಬಾಯಲ್ಲಿ?
ಏನಿಲ್ಲಣ್ಣ, ಈ ಊರಾಗ ಒಂದ್ ಹೆಣ್ಣು ಬೇಕಾಗಿತ್ತು, ಅದಕ್ಕೆ ಹುಡ್ಕ್ಯಾಡ್ಕೋತ ಬಂದಿರಣ್ಣ.
ಹೌದೇನು?
ಹ್ಞೂ ಅಣ್ಣ.
ನಾನ್ ನೂರ ಒಂದ್ ಮದುವೆ ಮಾಡ್ಸಿದೀನಿ.
ಗುರುವೇ, ಎಲ್ಲಿದ್ರಿ ಗುರುವೇ ನೀವು ಇಷ್ಟ್ ದಿನ? ನಿಮ್ ಸಂಬಂಧ ಎಷ್ಟು ಊರ್ ತುಂಬಾ ಹುಡುಕ್ಬಿಟ್ಟೆ ಇಲ್ಲ ಗುರುಗಳೇ.
ನನ್ನನ್ನು ಯಾಕಪ್ಪ ಹುಡುಕಾಡ್ಕೊಂಬಂದೆ? ನಮ್ಮ ಅಭಿಮಾನಿ ಬಳಗ ಐತೆ, ಇಡೀ ಇಂಡಿಯಾದಲ್ಲೇ ಅಭಿಮಾನಿ ಬಳಗ ಐತೆ.
ನಿಮ್ಮದು ಇಂಡಿಯಾದಲ್ಲಿ ಬಳಗವೇ? ಏನು ಪ್ರಭು ಇದು?
ನನ್ನ ಬಳಗದ ಬಗ್ಗೆ ಕೆಳಕ್ ನಿಂತ್ರೆ ಬಹಳ ಟೈಮ್ ಹಿಡಿತೈತೆ. ನೀ ಬಂದಿರೋ ಸಮಸ್ಯೆ ಏನ್ ಹೇಳು.
ಗುರುವರ್ಯ, ನನಗೊಂದು ಯಾವ್ದಾರ ಒಂದು ಹೆಣ್ಣು ಕೊಟ್ಟು ಪುಣ್ಯ ಕಟ್ಟುವ ಗುರುವರ್ಯ, ಸಾಕು.
ಒಂದ್ ಹೆಣ್ಣಿನ ಸಂಬಂಧವಾಗಿ ಇಲ್ಲಿ ಬಂದ್ಯಾ? ಏ, ಸಲ್ಮಾನ್ ಖಾನ್ಗೆ ಯಾರು ಮದುವೆ ಮಾಡಿಸಿದ್ದು? ನಾನೇ.
ಗುರುಗಳೇ, ಸಲ್ಮಾನ್ ಖಾನ್ ಮದುವೆನೇ ಆಗಿಲ್ಲಲ್ಲ ಗುರುಗಳೇ.
ಸಲ್ಮಾನ್ ಖಾನ್ಗೆ ಮದುವೆ ಆಗಿಲ್ಲ ಅಂತ ಈ ನನ್ನ ಮಗನಿಗೆ ಹೆಂಗ್ ಗೊತ್ತಾಯ್ತು ವಿಷಯ?
ಯಾಕೆ ಗುರುಗಳು ಹಿಂಗ್ ನಗ್ತಾ ಇದ್ದೀರಾ?
ಏ, ಸಲ್ಮಾನ್ ಖಾನ್ ಅಂದ್ರೆ ಹಿಂದಿ ಪಿಕ್ಚರ್ ಹೀರೋ ಅನ್ಕಂಡ.
ಹಾ,
ಅವನಲ್ಲೇ ಮಗನೇ, ನಮ್ಮ ಏರಿಯಾದವನು.
ಯಾರು? ಹೌದ್ರಾ?
ಓ, ನಾನು ಅವರೇ ಮಾಡಿದ್ದೆ ನೋಡ್ರಿ.
ನನ್ನ ಬಗ್ಗೆ ತಿಳ್ಕೊಳಕ್ ಬಹಳ ಇತಿಹಾಸನೇ ಐತೆ.
ಹೌದಾ ಗುರುಗಳೇ?
ಅದು ಬೇಡ, ಫಸ್ಟ್ ನಿನಗೆ ಏನ್ ಬೇಕು ತಾನೆ, ನಿನಗೆ ನಾಳೆನೇ ಮದುವೆ ಆಯ್ತು ಅಂತ ತಿಳ್ಕ ನೀನು.
ಹಾ ಆಯ್ತು ಗುರುಗಳೇ, ಹೋಗ್ಬಲ್ಲ ಗುರುಗಳೇ, ನಾಳೆ ಮಿಸ್ ಮಾಡ್ಬೇಡ್ರಿ ಗುರುಗಳೇ.
ಎರಡು ನೂರ ತಗೊಂಡು ನಾಳೆ ಮಾಹಿತಿ ಕೇಂದ್ರಕ್ಕೆ ಬಂದ್ಬಿಡು.
ಆಯ್ತು ಗುರುಗಳೇ, ನಾಳೆ ಮಾಹಿತಿ ಕಿರೆ ಅಂತ ಆಗಿರ್ತೀನಿ. ಟಾಟಾ ಬಾಯ್.
ಏಯ್ ಬಾರೋ ಇಲ್ಲಿ.
ಯಾಕೆ ಗುರುಗಳೇ?
ಏಯ್ ನಿನಗೆ ಸೆಟಪ್ ಮಾಡ್ಬೇಕಲ್ಲ, ಮತ್ ರೊಕ್ಕ ಕೊಟ್ಟೋಗ್ಲಿ ಮುಂದೆ.
ಹೌದಾ ಗುರುಗಳೇ? ಓ, ನೆನಪಾಗಿಲ್ಲ ಗುರುಗಳೇ, ದಡ್ಡ ದಡ್ಡ ಗುರುಗಳೇ ನಾನು. ಎಷ್ಟು ಗುರುಗಳೇ? ಎಷ್ಟು ಕೊಳ್ಳಿ ಗುರುಗಳೇ?
ಎಷ್ಟೈತ್ ನೋಡು, ಅದು ಮಂದಿ ಕೊಟ್ಟಾಗಲಿ.
ಗುರುಗಳೇ ಸಾಕಾ ಗುರುಗಳೇ?
ಹಾ ಸಾಕ್ ಬಿಡ್ಲಿ.
ಆಯ್ತು ಗುರುಗಳೇ, ಇದು ನಾಳೆ ಖರ್ಚಿಗಿರ್ಲಿ ಮದುವೆಗೆ. ಚೆಕ್ ಚೆಕ್. ಹಾ ತಗೊಳ್ಳಿ ಗುರುಗಳೇ. ಬರ್ಲಾ ಗುರುಗಳೇ?
ಆಯ್ ಆಯ್ತಾಯ್ತು, ಮೊದಲು ತಲಗು.
ನಾಳೆ ಬರ್ತೀನಿ ಗುರುಗಳೇ.
ಹೆಂಗೋ ದುಡ್ಡು ಅದು ಒಂದ್ ನೈಂಟಿ ಬಿಟ್ಕೊಂಡ್ರೆ ಒಳ್ಳೆ ಐಡಿಯಾ ಬರುತ್ತೆ. ಓಪನ್ ಗಿಲಿಗಿಲಿ ಸ್ಟಾರ್.